ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದೆ ಅನ್ನಿಸಿದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ನಿಮ್ಮ ರಾಶಿ ಮೇಷ ಆಗಿದ್ದರೆ ಕಮೆಂಟ್ನಲ್ಲಿ ಮೇಷ ಅಂತ ಬರೆಯಿರಿ ಮತ್ತು ಇಂತಹ ಭವಿಷ್ಯವಾಣಿ ವಿಡಿಯೋಗಳಿಗೆ ಈಗಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಬ್ಸ್ಕ್ರೈಬ್ ನಮಗೆ ಪ್ರೇರಣೆ ಹಾಗೂ ಬೆಲ್ ಐಕಾನ್ ಒತ್ತುವುದನ್ನು ಮರೆಯಬೇಡಿ. 2026ನೇ ವರ್ಷ ಮೇಷರಾಶಿಯವರಿಗೆ ಪರೀಕ್ಷೆಯ ಜೊತೆಗೆ ಪ್ರತಿಫಲ ಕೊಡುವ ವರ್ಷ. ನೀವು ಸಾಕಷ್ಟು ಸಹಿಸಿಕೊಂಡಿದ್ದೀರಿ, ಹಲವರಿಗಾಗಿ ತ್ಯಾಗ ಮಾಡಿದ್ದೀರಿ. ಈ ವರ್ಷ ನಿಮ್ಮ ಮೌಲ್ಯ ನಿಮಗೆ ಗೊತ್ತಾಗುತ್ತದೆ. ತಪ್ಪು ಜನರು ದೂರವಾಗುತ್ತಾರೆ, ಸರಿಯಾದ ದಾರಿ ಸ್ಪಷ್ಟವಾಗುತ್ತದೆ. ಆರಂಭದಲ್ಲಿ ಒತ್ತಡ ಇರಬಹುದು, ಆದರೆ ವರ್ಷ ಮುಂದುವರಿದಂತೆ ನೀವು ನಿಮ್ಮ ಜೀವನದ ಹಿಡಿತವನ್ನು ಮತ್ತೆ ನಿಮ್ಮ ಕೈಗೆ ತೆಗೆದುಕೊಳ್ಳುತ್ತೀರಿ. ಈ ವರ್ಷ ನಿಮ್ಮ ಶತ್ರು ಹೊರಗಿಲ್ಲ, ನಿಮ್ಮ ಶತ್ರು ನಿಮ್ಮ ಆತುರ, ತಕ್ಷಣ ನಿರ್ಧಾರ, ಬೇಗ ನಂಬಿಕೆ, ಹೆಚ್ಚು ನಿರೀಕ್ಷೆ. ಇವುಗಳನ್ನು ನಿಯಂತ್ರಿಸಿದರೆ 2026 ನಿಮಗೆ ಬೆಂಬಲ ಕೊಡುತ್ತೆ. 2026 ವರ್ಷವನ್ನು ಮೂರು ಹಂತಗಳಲ್ಲಿ ನೋಡೋಣ. ಜನವರಿ ತಿಂಗಳಿಂದ ಏಪ್ರಿಲ್ ತಿಂಗಳವರೆಗೆ ಮನಸ್ಸಿನಲ್ಲಿ ಗೊಂದಲ, ಕೆಲಸದ ಒತ್ತಡ ಜಾಸ್ತಿನೇ ಇರುತ್ತೆ. ನಿಮ್ಮ ಶ್ರಮಕ್ಕೆ ಮೆಚ್ಚುಗೆ ಕಡಿಮೆ ಇರುತ್ತೆ. ಮೌನವಾಗಿರಿ, ಎಲ್ಲರಿಗೂ ನಿಮ್ಮ ಪ್ಲ್ಯಾನ್ ಹೇಳಬೇಡಿ, ನಿಮ್ಮ ಪ್ಲ್ಯಾನ್ ಅಂತೂ ಹೇಳಲೇಬೇಡಿ. ನಂತರ ಮೇ ತಿಂಗಳಿಂದ ಆಗಸ್ಟ್ ಜೀವನದಲ್ಲಿ ತಿರುವು, ಕೆಲಸದಲ್ಲಿ ಗುರುತು, ಹಣದ ಚಲನೆ, ಹೊಸ ಅವಕಾಶ. ಈ ಸಮಯದಲ್ಲಿ ನೀವು ಸ್ಟ್ರಾಂಗ್ ಆಗ್ತೀರಾ. ಸೆಪ್ಟೆಂಬರಿಂದ ಡಿಸೆಂಬರ್ ತಿಂಗಳವರೆಗೆ ನೋಡುವುದಾದರೆ ಶಾಂತಿ, ಮನಸ್ಸಿಗೆ ನೆಮ್ಮದಿ, ಹಣಕಾಸು ನಿಯಂತ್ರಣ, 2027ರ ಸ್ಪಷ್ಟ ದಾರಿ. ಉದ್ಯೋಗ ಭವಿಷ್ಯದಲ್ಲಿ ನೋಡುವುದಾದರೆ ಉದ್ಯೋಗದಲ್ಲಿರುವ ಮೇಷರಾಶಿಯವರಿಗೆ ವರ್ಷ ಆರಂಭದಲ್ಲಿ ಒತ್ತಡ, ಮೇಲಾಧಿಕಾರಿಗಳಿಂದ ಕಠಿಣತೆ. ಆದರೆ ಜೂನ್ ನಂತರ ನಿಮ್ಮ ಕೆಲಸ ಗಮನಕ್ಕೆ ಬರುತ್ತೆ. ಹೊಸ ಜವಾಬ್ದಾರಿ, ಸ್ಥಾನಮಾನ ಏರಿಕೆ, ಜಾಬ್ ಚೇಂಜ್ ಯೋಚನೆ ಇದ್ದರೆ ಮೇ ತಿಂಗಳಿಂದ ಸೆಪ್ಟೆಂಬರ್ ಉತ್ತಮ ಸಮಯ. ವ್ಯವಹಾರ ಮಾಡುವವರಿಗೆ 2026 ಯೋಚಿಸಿ ಮಾಡಿದ ರಿಸ್ಕ್ ಲಾಭ, ಹೊಸ ಯೋಜನೆ ಯಶಸ್ಸು. ಪಾಲುದಾರಿಕೆ ವಿಷಯದಲ್ಲಿ ಎಚ್ಚರ, ಕಾಗದ ಪತ್ರಗಳಲ್ಲಿ ಜಾಗ್ರತೆ. ಹಣಕಾಸು ಭವಿಷ್ಯ ನೋಡುವುದಾದರೆ ಹಣ ಬರುತ್ತೆ, ಆದರೆ ಉಳಿಯಬೇಕಾದರೆ ನಿಯಂತ್ರಣ ಬೇಕು. ಹಳೆಯ ಸಾಲ ತೀರಿಸುವ ಅವಕಾಶ, ಮನೆ, ವಾಹನ ವಿಚಾರ ಚರ್ಚೆ. ಯಾರಿಗೂ ಸಾಲ ಕೊಡಬೇಡಿ, ಶಾರ್ಟ್ಕಟ್ ಲಾಭ ಬೇಡ. ಪ್ರೀತಿ ಮತ್ತು ವಿವಾಹದಲ್ಲಿ ನೋಡುವುದಾದರೆ ಪ್ರೀತಿ ಜೀವನದಲ್ಲಿ ಆರಂಭದಲ್ಲಿ ಅಂತರ, ಮಾತಿನ ಕೊರತೆಯಿಂದ ಗೊಂದಲ. ವರ್ಷ ಮಧ್ಯದಿಂದ ನಂಬಿಕೆ, ಗಟ್ಟಿಯಾದ ಸಂಬಂಧ. ಅವಿವಾಹಿತರಿಗೆ ಏಪ್ರಿಲರಿಂದ ನವೆಂಬರಲ್ಲಿ ವಿವಾಹ ಯೋಗ. ಆರೋಗ್ಯ ಭವಿಷ್ಯಕ್ಕೆ ಬಂದರೆ ಒತ್ತಡ, ತಲೆನೋವು, ನಿದ್ರಾಹೀನತೆ.
ಯೋಗ, ವಾಕಿಂಗ್, ಧ್ಯಾನ ಬಹಳ ಮುಖ್ಯ. ಸಮಯಕ್ಕೆ ಊಟ, ಸಮಯಕ್ಕೆ ನಿದ್ರೆ. ಮೇಷರಾಶಿಯವರು ಯಾವ ಹೆಸರುಗಳವರಿಂದ ದೂರ ಇದ್ದರೆ ಒಳ್ಳೆಯದು? ಈಗ ಒಂದು ಬಹಳ ಮುಖ್ಯ ವಿಷಯ ಮೇಷರಾಶಿಯವರಿಗೆ. ಕೆಲವು ಹೆಸರುಗಳ ಮೊದಲ ಅಕ್ಷರಗಳಿಂದ ಆರಂಭವಾಗುವ ಅನಗತ್ಯ ತೊಂದರೆ ಕೊಡಬಹುದು. ಎಚ್ಚರಿಕೆ ಇರಬೇಕಾದ ಹೆಸರುಗಳ ಅಕ್ಷರಗಳು ಕ, ಚ, ತ, ನ, ದ, ಶ. ಈ ಅಕ್ಷರಗಳಿಂದ ಆರಂಭವಾಗುವ ಹೆಸರುಗಳು ಇರುವವರ ಜೊತೆ ಅತಿಯಾದ ನಂಬಿಕೆ ಬೇಡ. ಹಣದ ವ್ಯವಹಾರ ಜಾಗ್ರತೆ. ನಿಮ್ಮ ರಹಸ್ಯ ಹೇಳಬೇಡಿ. ಹೆಸರು ಮಾತ್ರವಲ್ಲ, ಅವರ ಸ್ವಭಾವ ಕೂಡ ಮುಖ್ಯ. ಮೇಷರಾಶಿಗೆ ಸೂಟ್ ಆಗುವ ಹೆಸರುಗಳ ಅಕ್ಷರಗಳು. ಈ ಅಕ್ಷರಗಳಿಂದ ಆರಂಭವಾಗುವವರು ಸಾಮಾನ್ಯವಾಗಿ ಮೇಷರಾಶಿಗೆ ಬೆಂಬಲ ಕೊಡುತ್ತಾರೆ. 2026ರಲ್ಲಿ ಮೇಷರಾಶಿಗೆ ಸೂಟ್ ಆಗುವ ಹೆಸರುಗಳು ಮೊದಲನೇ ಅಕ್ಷರಗಳು ಅ, ಮ, ರ, ಲ, ಸ. ಸ್ನೇಹ, ಪ್ರೀತಿ, ವ್ಯವಹಾರದಲ್ಲಿ ಇವರು ಸಹಕಾರಿಯಾಗಿರುತ್ತಾರೆ. ಇದಕ್ಕೆ ಪರಿಹಾರ ಮತ್ತು ರಕ್ಷಾಕ್ರಮ ಎಂದರೆ, ಯಾರಿಂದ ದೂರ ಇರಲು ಆಗದಿದ್ದರೆ ಪ್ರತಿ ಮಂಗಳವಾರ ಹನುಮಾನ್ ಚಾಲೀಸೆ ಓಂ ಅಂಗಾರಕಾಯ ನಮಃ ಎಂದು 108 ಬಾರಿ ಕೆಂಪು ವಸ್ತ್ರ ಅಥವಾ ಅಕ್ಕಿ ದಾನ, ಹಿರಿಯರಿಗೆ ಗೌರವ. ಮೇಷರಾಶಿಯವರೇ, 2026 ನಿಮ್ಮನ್ನು ಪರೀಕ್ಷಿಸುತ್ತದೆ, ಆದರೆ ಮುರಿಯೋದಿಲ್ಲ. ನೀವು ಸರಿಯಾದ ಜನರ ಜೊತೆ ಇದ್ದರೆ ಈ ವರ್ಷ ನಿಮ್ಮ ಜೀವನವೇ ಬದಲಾಗುತ್ತದೆ. ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ.